ನಮಸ್ಕಾರ. ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಹಾಗೂ ನನ್ನ NSBK YouTube ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋದಲ್ಲಿ ಏನು ಹೇಳಿದ್ನಪ್ಪ ಅಂತಂದರೆ, ನಾನು 500 ರೂಪಾಯಿಗೆ ಒಂದು ತಿಂಗಳಿಗೆ ಪ್ರೈವೇಟ್ ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡಿದೆ. ಯಾವಾಗಪ್ಪ ಅಂತಂದ್ರೆ 2003, ಮೂರಿಲ್ಲ, 2004 ಮತ್ತು 6ರಲ್ಲಿ ತಿಂಗಳಿಗೆ 500 ರೂಪಾಯಿ ಕೊಡ್ತಿದ್ರು. ಅವಾಗ 500 ರೂಪಾಯಿಗೆ ಕೆಲಸ ಮಾಡ್ತಾ ಮಾಡ್ತಾ ಹೊರಗಿಂದು ಜನ ಹ್ಯಾಂಗೆ ಅನ್ನೋದು, ಜನರಿಗೆ ಹಚ್ಕೊಳ್ಬೇಕನ್ನೋದು ಮಾಹಿತಿ ನನಗೆ ಗೊತ್ತಾಯಿತು. ಅದ್ರ ಮುಖಾಂತರ ಕೆಲವೊಬ್ಬರು ಸರು, ಕೆಲವೊಬ್ಬರು ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಸಿಸ್ಟರ್ ಪರಿಚಯ ಆದರು ನನಗೆ. ಪರಿಚಯ ಆದ್ಮ್ಯಾಕ ಆ ಪ್ರೈವೇಟ್ ಸ್ಕೂಲು ಆಶಾ ಕಾರ್ಯಕರ್ತೆ ಅಂತೇಳಿ 2008ರೊಳಗೆ ಟ್ರೈನಿಂಗ್ ಬಂದಿತ್ತು. ಟ್ರೈನಿಂಗ್ ಅಂದ್ರೆ ಅದೇನು ಈ ಥರ ನಮಗೂ ಎಜುಕೇಷನ್ ಮೇಲೆ ಟ್ರೈನಿಂಗ್ ಅಂತಿಲ್ಲ, ಸೆವೆಂತ್ ಕಲ್ತವ್ರಿಗೆ ತೊಗೊಂಡಿದ್ದರು. 21 ದಿನ ಟ್ರೈನಿಂಗ್ ಬಂತು. ಯಾಕಂದ್ರೆ ಒಬ್ಬರು ಸಿಸ್ಟ್ರ್ ಪರಿಚಯದಿಂದ, ಒಬ್ಬರು ಸರ್ ಪರಿಚಯದಿಂದ ಅವ್ರು ಬಂದು ನಂಗೆ ಕೇಳಿದ್ರು, ಏನಮ್ಮ ನೀನು ಮತ್ತು ಸೆಕೆಂಡ್ ಇಯರ್ ಮುಗಿಸಿದಿ, ಮತ್ತು ನೀನು ಆಶಾ ಕಾರ್ಯಕರ್ತೆ ಕೆಲಸ ಮಾಡ್ತೀಯ ಅಂತ ಕೇಳಿದ್ರು. ಹೌದ್ರಿ ಸರ್, ಮಾಡ್ತೀನಿ ತಗೋ ಅಂತೇಳಿ ಏನು ಮಾಡ್ಕೊಂಡೆ ನಾನು. 21 ದಿನ ಟ್ರೈನಿಂಗ್ ಇತ್ತು. ಆದರೆ ಅದು ಫಸ್ಟ್ ನಮ್ಮ ಹುಡುಗ 2 ಅಥವಾ 3 ವರ್ಷದ ಇದ್ದಿದ್ದು. ಅವ್ನಿಗೆ ಯಾರ ಹತ್ರ ಬಿಟ್ಟು ಹೋಗ್ಬೇಕಪ್ಪ, ಏನು ಮಾಡಬೇಕು ಅಂತೇಳಿ ಏನು ಮಾಡಿದೆ, ಅದು ಪ್ರೈವೇಟ್ ಸ್ಕೂಲಿಗೆ ಏನು ಕೆಲಸ ಮಾಡ್ತಾಯಿದ್ದೀನೋ ಅದು ರಿಸೈನ್ ಮಾಡಿ 21 ದಿನ ನಾನು ನನ್ನ ತಂಗಿ ಹತ್ರ ನಮ್ಮ ಮಗನಿಗೆ ಬಿಟ್ಟು ನಾ ಟ್ರೈನಿಂಗ್ ಹೋದೆ. ಟ್ರೈನಿಂಗ್ ಹೋಗಿ ಬಂದು 2 ವರ್ಷ ಅಥವಾ 3 ವರ್ಷ ನಾವು 1 ರೂಪಾಯಿ ಪೇಮೆಂಟ್ ಇಲ್ಲದೆ ಕೆಲಸ ಮಾಡಿದ್ದೇವೆ ಈ ಆಶಾ ಕಾರ್ಯಕರ್ತೆ ವರ್ಕಿನಲ್ಲಿ. ಎಷ್ಟಪ್ಪ, 2008ರಲ್ಲಿ ನಾವು ಟ್ರೈನಿಂಗ್ ಮುಗಿಸಿದಾಗ, ಮುಗಿಸಿ ಬಂದು 20 ದಿವಸ ಆದ್ಮಕ್ಕ ಟ್ರೈನಿಂಗ್ ಜಾಬಿಗೆ ಜಾಯ್ನ್ ಆದೇವಿ. ಜಾಯ್ನ್ ಆದ್ಮಕ್ಕ 2009, 10, 11, 3 ವರ್ಷ ನಾವು ಮನೆ ಅನ್ನ ಉಂಡು 1 ರೂಪಾಯಿ ಇಲ್ಲದೆ ನಾವು ಕೆಲಸ ಮಾಡಿದ್ದೇವೆ. ಅವಾಗ 3 ವರ್ಷ ಆದ ನಂತರ ನಮಗೊಂದು 1000, 500, 1500 ಈ ಥರ ಪೇಮೆಂಟ್ ಬರ್ಕೋತಾ ಹೋಯ್ತು. ಅದೇ ನಮಗೆ ಭಾಳಷ್ಟು ಖುಷಿ ಕೊಡ್ತಾಯಿತ್ತು. ಏನಪ್ಪ, ನಾನು ಒಂದು ಕೆಲಸ ಮಾಡಿ 1500, 1000 ರೂಪಾಯಿ ಗಳಿಸ್ಬೇಕಂತ ಒಂದು ಉದ್ದೇಶದಿಂದ ಹೊಂದಿದ್ದೇವೆ ಅಂತೇಳಿ ಅದೇ ಕೆಲಸ ಕಂಟಿನ್ಯೂ ಮಾಡ್ಕೋತಾ ಬಂದೇವಿ. ಮಾಡ್ಕೋತಾ ಬಂದಾಗ ಒಂದು ಸ್ವಲ್ಪ ಏನಾಯ್ತಪ್ಪ, ಮತ್ತು ನಮ್ಮದು ಎರಡನೇ ಹುಡುಗಿ ಡೆಲಿವರಿ ಆಯಿತು. ಡೆಲಿವರಿ ಆದ್ಮ್ಯಾಕ ಹಾಗೆ ಅವಳಿಗೆ ತೊಗೊಂಡೆ ಎಲ್ಲ ಕೆಲಸ ಮಾಡಿದೆವು ನಾವು. ಕೆಲಸ ಮಾಡಿದ ತಕ್ಷಣ ಈ ಕೆಲಸನೇ ನನಗೂ ನನ್ನ ಜೀವನಕ್ಕೆ ಮುಂದೆ ಬರ್ದಕ್ಕೊಂದು ಆಧಾರ ಆಗಿ ಬಿಡ್ತು. ಏಕಪ್ಪ ಅಂತಂದರೆ ನನ್ನ ಹತ್ರ ಕೆಲಸ ಬಿದ್ದಿದ್ದಿಲ್ಲ, ಯಾರು ನನ್ನ ಮಾತನ್ನು ಕೇಳ್ತಿದ್ದಿಲ್ಲ. ನಾ ಏನು ಮಾಡಬೇಕಪ್ಪ ಅಂತ ಭಾಳಷ್ಟು ಟೆನ್ಷನ್ ಇದ್ದೆ. ದೇವರು ಅಂತಾರಲ್ಲ, ದೇವರು ಸೋತರಿಗೆ ಶಿವನೇ ಇರ್ತಾನಂತ ಹೇಳ್ತಾರಲ್ವ, ಹಾಗೆ ನನಗೂ ಆ ಒಂದು ಆಶಾ ಕಾರ್ಯಕರ್ತೆಯ ಜಾಬಿನಲ್ಲಿ ನಾ ಕನಸಿನಲ್ಲಿ ಕೆಲಸ ಮಾಡ್ತೀನಂತ ಅಂದ್ಕೊಂಡಿರಲಿಲ್ಲ. ಆದ್ರೂ ಅದ್ರ ಮುಖಾಂತರ ಪ್ರತಿದಿನ ಬಂದು 1000 ಹೋಗಿ, 2000 ಹೋಗಿ, 1500 ಹೋಗಿ, 3000 ಬಂತು ನನ್ನ ಪೇಮೆಂಟ್. ಅದೇ 3000 ರೂಪಾಯಿ ನಾವು ಪೇಮೆಂಟ್ ಆದ ತಕ್ಷಣ ಹೋಗಿ ಮಾರ್ಕೆಟ್ ಹೋಗಿ ಸಂತೆ ತೊಗೊಂಡು, ಅವಾಗ ಏನಾಯಿತು, 2012 ಅಥವಾ 13ರಲ್ಲಿ ಏನಾಯಿತು, ಸಾರಿ, 2012 13ರಲ್ಲಿ ನನಗೆ ಬೇರೆ ಆದೆವು ನಾವು. ಬೇರೆ ಆದ್ಮೇಲೆ ಮತ್ತೆ ಹೆಂಗೆ ಜೀವನ ಮಾಡ್ಬೇಕಂತ ಮತ್ತಿಷ್ಟು ಬೇಜಾರಾಯಿತು. ಒಂದು ಸಣ್ಣ ಪುಟ್ಟ ಒಂದೇ ಒಂದು ರೂಮ್ ಬಂದಿತ್ತು. ಯಾಕಂದ್ರೆ ನಾವು ನಾಲ್ಕು ಜನರಲ್ಲಿ ಒಂದೇ ಒಂದು, ಪ್ರತಿಯೊಬ್ಬರಿಗೆ ಒಂದೊಂದು ರೂಮ್ ಬಂದಿತ್ತು. ಆ ರೂಮಿನಲ್ಲಿ ನಂದು ಎರಡು ಮಕ್ಕಳು, ನನ್ನ ಗಂಡ, ನಾನು ಮತ್ತು ಅದರಲ್ಲೇ ಒಂದು ಸಣ್ಣ ಪುಟ್ಟವಾದ ಅಂಗಡಿ ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ನನ್ನ ಜೀವನ ಹೇಗೋ ಸಾಗ್ತಾ ಇತ್ತು. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಸಾಕು. ಮತ್ತೆ ನಾಳೆ ಈ ವಿಡಿಯೋದಿಂದ ಮುಂದೆ ಮತ್ತೇನು ನಡೀತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡುತ್ತೇನೆ. ಸ್ನೇಹಿತರೆ, ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಬಹಳ ಮುಖ್ಯವಾಗಿದೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ, ಮತ್ತು ನಾವು ಯಾವ ರೀತಿ ವಿಡಿಯೋ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ನೀವು ತಿಳಿಸಿದರೆ ಮತ್ತೆ ನಾನು ಸ್ವಲ್ಪ ತಿದ್ಕೊಳ್ಳೋಕ್ಕೆ ಅವಕಾಶ ಆಗ್ತದೆ. ಆದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅಂದರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಯಾವ ರೀತಿ ಎದುರಿಸ್ಬೇಕನ್ನೋದು ಒಂದು ಜೀವನದ ನಿಜವಾದ ಕಥೆಯನ್ನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. Thank you.